ವಾಲ್ಮೀಕಿ ಸ್ವಾಭಿಮಾನಿ ಸಂಘಟನೆ ವತಿಯಿಂದ ಇಂದು ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ. ಇದೇ ಸಂದರ್ಭದಲ್ಲಿ ಅನೇಕ ಮುಖಂಡರು ಮಾತನಾಡಿ, ಚನ್ನಕೃಷ್ಣಪ್ಪ ರಾಜ್ಯ ಸರ್ಕಾರ ದಿನಕ್ಕೊಂದು ಹೇಳಿಕೆ ನೀಡ್ತಿದ್ದಾರೆ. ನಮಗೆ ನೀಡಿರುವ ಅನುದಾನವನ್ನು ಕೂಡಲೇ ನೀಡಬೇಕು, ಇಲ್ಲವಾದರೆ ರಾಜ್ಯದಿಂದ ಉಗ್ರ ಹೋರಾಟ ನಡೆಸಬೇಕಾಗ್ತದೆ ಎಂದು ಸರ್ಕಾರಕ್ಕೆ ಎಚ್ಚರಿಸಿದರು.
ನಮ್ಮ ನಾಳಿರ್ತಕ್ಕಂಥ ಸರ್ಕಾರ ಇಂಥ ಮಾನಗೆಟ್ಟ ಸರ್ಕಾರ ಮತ್ತೊಂದಿಲ್ಲ ಅಂತ ಹೇಳಿ ನಾನು ಮೊದಲನೇದಾಗಿ ಹೇಳಕ್ ಇಷ್ಟಪಡ್ತೀನಿ. ಇದು ಒಂದು ಮಾನಗೆಟ್ಟ ಸರ್ಕಾರ, ನಯವಂಚಕ ಸರ್ಕಾರ. SC, ST, STಗಳನ್ನ ನೈಸಾಗಿ ಮೋಸ ಮಾಡ್ತಾ ಇರ್ತಕ್ಕಂಥ ನಯವಂಚಕ ಸರ್ಕಾರ ಇದು ಸಿದ್ದರಾಮಯ್ಯನವ್ರ ಸರ್ಕಾರ. ನಾವೆಲ್ಲರೂ ಕೂಡ ಈ ಸಿದ್ದರಾಮಯ್ಯನವ್ರಿಗೆ ಅಹಿಂದ ನಾಯಕ ಅಂತ ಹೇಳ್ಬಿಟ್ಟು ಹೇಳಿ ಬೆಂಬಲಿಸಿದ್ವಿ ಚುನಾವಣೆ ಪೂರ್ವದಲ್ಲಿ, ಚುನಾವಣೆಯಲ್ಲೂ ಬೆಂಬಲಿಸಿದವರಲ್ಲಿ ನಾನು ಒಬ್ಬ. ಆದ್ರೆ ಈ ದೊಡ್ಡ ಮನುಷ್ಯ ಹಿಂಗೆಲ್ಲ ಮಾಡ್ತಾರೆ ಅಂತ ಖಂಡಿತ ನಾವ್ಯಾರೂ ನಿರೀಕ್ಷೆ ಮಾಡಿರ್ಲಿಲ್ಲ. ನಮಗೆ ಈ ರೀತಿಯ ಮೋಸ ಮಾಡ್ತಾರೆ, ಡಿವೈಡ್ ಅಂಡ್ ರೂಲ್ ಪಾಲಿಸಿ ಮಾಡ್ತಾರೆ ಅಂತೇಳಿ ನಾವು ಕನಸು ಮನಸ್ಸಲ್ಲಿ ಅಂದ್ಕೊಂಡಿರ್ಲಿಲ್ಲ. ಆದ್ರೆ ಈ ಸಂದರ್ಭದಲ್ಲಿ ಎಲ್ಲಿ ತನಕ ನಾವು ಒಗ್ಗಟ್ಟಾಗೋದಿಲ್ವೋ ಅಲ್ಲಿ ತನಕ ನಮಗೆ ಸಿಗಬೇಕಾಗಿರ್ತಕ್ಕಂಥ ಹಕ್ಕುಗಳು ಸಿಗೋದಿಲ್ಲ. ಇಂತಹ ನಯವಂಚಕರು ಬರ್ತಾನೆ ಇರ್ತಾರೆ. ನಾವು 365 ದಿವಸನೂ ಎಚ್ಚರಿಕೆಯಿಂದ ಇರಬೇಕು ಅನ್ನೋಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಹೌದಾ ಇಲ್ವಾ? ಹೌದಾ ಇಲ್ವಾ? ಮಲ್ಕೊಂಡ್ರೆ ನಮ್ಮನ್ನು, ನಾವು ಮಲ್ಕೊಂಡ್ರೆ ನಮ್ಮನ್ನು ಪರ್ಮನೆಂಟ್ ಮಲಗಿಸ್ಬಿಡ್ತಾರೆ. ಅದಕ್ಕೆ ಎಚ್ಚರಿಕೆಯಿಂದ ಇರಬೇಕು, ಎಚ್ಚರಿಕೆಯಿಂದ ಇದ್ದೇ ಇರ್ತೀವಿ ಅನ್ನೋಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಇರ್ತೀರಾ ಬಂಧುಗಳೇ? ವಾಲ್ಮೀಕಿ ನಿಗಮ, ಬೋವಿ ನಿಗಮ, ಅಂಬೇಡ್ಕರ್ ನಿಗಮ, ಸಫಾಯಿ ಕರ್ಮಚಾರಿ ಆಯೋಗ, ಲಿಡ್ಕರ್, ಇವೆಲ್ಲ ಬಂಜಾರ ಅಭಿವೃದ್ಧಿ ನಿಗಮ, ಅಲೆಮಾರಿ ನಿಗಮ, ಇದನ್ನೆಲ್ಲ ಮಾಡಿದ್ದು ಏನಕ್ಕೆ ಗೊತ್ತಾ? ನಮ್ಮನ್ನ ಉದ್ಧಾರ ಮಾಡಕ್ಕಲ್ಲ, ನಮ್ಮನ್ನ ಡಿವೈಡ್ ಅಂಡ್ ರೂಲ್ ಪಾಲಿಸಿ ಮಾಡೋದಕ್ಕಾಗಿ ನಮ್ಮನ್ನ ತುಳಿಯಾಕ ಮಾಡಿರ್ತಕ್ಕಂಥ ನಿಗಮಗಳಿವು. ಎಚ್ಚರಿಕೆಯಿಂದ ಇರಿ. ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಒಂದೇ ಇತ್ತು, ಅಟ್ಲೀಸ್ಟ್ ಏನೋ ಒಂದಷ್ಟು ಲೋನ ಪಾನ ಸಿಗ್ತಾ ಇತ್ತು, ಹೌದಾ? ಒಂದೇ ಇದ್ದಾಗ ಸಿಗ್ತಾ ಇತ್ತು. ಆದ್ರೆ ಈಗ ಜಾತಿಗೊಂದು ನಿಗಮ ಮಾಡಿದರೆ ನಮ್ಮನ್ನ ತುಳಿಯೋದಿಕ್ಕಾಗಿ, ನಮ್ಮನ್ನ ಉದ್ಧಾರ ಮಾಡಕ್ಕಾಗಲ್ಲ. ಯಾಕಂದ್ರೆ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಒಂದೇ ಇದ್ದಾಗ ಇವರು ದುಡ್ಡು ಹೊಡೆಯಕ್ ಆಗ್ತಾ ಇರ್ಲಿಲ್ಲ. ಅಲ್ಲಿ ಎಲ್ಲ ಪ್ರಜ್ಞಾವಂತರಿದ್ರು, ಹೋರಾಟಗಾರರಿದ್ರು, ಅವ್ರನ್ನ ಯಾಮಾರ್ಸಕ್ ಆಗ್ತಾ ಇರ್ಲಿಲ್ಲ. ಈಗ ಒಂದೊಂದು ಜಾತಿ ಕಂಡ್ರೆ ಇನ್ನೊಂದು ಜಾತಿ ಮೇಲೆ ಎತ್ತು ಕಟ್ಟಿ ಈ ಡಿವೈಡ್ ಅಂಡ್ ರೂಲ್ ಪಾಲಿಸಿ ಮಾಡ್ತಾವ್ರೆ. ನಾವು ಎಚ್ಚರಿಕೆಯಿಂದ ಇರಬೇಕು, ಹೌದಾ? ನೋಡಿ, ಗಂಗಾ ಕಲ್ಯಾಣ ಯೋಜನೆ ಅಂತ ನಮಗೆ ಬೋರ್ವೆಲ್ ಹಾಕೋದಕ್ಕೆ ಬಂತು ಸ್ಕೀಮು, ಹೌದಾ? ಸುಮಾರು ಜನ ಬೋರ್ವೆಲ್ ಹಾಕ್ಸ್ಕೊಂಡಿದ್ರೆ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಇದ್ದಾಗ. ಆದ್ರೆ ಅದನ್ನ ಡಿವೈಡ್ ಮಾಡೋದಕ್ಕೆ ಗಂಗಾ ಕಲ್ಯಾಣ ಯೋಜನೆನೇ ಒಂದು ಹಗರಣ ಮಾಡ್ಬಿಟ್ರು. ಹಗರಣ ಮಾಡಿಬಿಟ್ಟು ಒಂದು YA Narayana Swamy ಅಂತ ಬಿಜೆಪಿನಲ್ಲಿ ಒಬ್ಬ MLA ಇದ್ದಾರೆ, MLC. ಅವರ ಅಧ್ಯಕ್ಷತೆ ಒಂದು ಸದನ ಸಮಿತಿ ಮಾಡಿದ್ರು. ಆತ ಅದನ್ನ ತನಿಖೆ ಮಾಡಲಿಲ್ಲ, ಆದ್ರೆ ವ್ಯಾಪಾರ ಮಾಡ್ಕೊಬಿಟ್ಟ.
ಇಲ್ಲ ಸಿಕ್ತು? ಸಿಗ್ಲಿಲ್ಲ. ಆಮೇಲೆ ಬೋವಿಗಳನ್ನ ಎತ್ಕಟ್ಟಿದ್ರು ಸಿದ್ದರಾಮಯ್ಯ, ಬೋವಿ ನಿಗಮವನ್ನು ಮಾಡಿದ್ರು. ವಾಲ್ಮೀಕಿಗಳನ್ನ ಎತ್ಕಟ್ಟಿದ್ರು, ವಾಲ್ಮೀಕಿ ನಿಗಮ ಮಾಡಿದ್ರು, 187 ಕೋಟಿ ಹೊಡೆದ್ರು, 187 ಕೋಟಿ ಹೊಡೆದ್ರು. ಬೋವಿ ನಿಗಮ ಮಾಡಿದ್ರು, 57 ಕೋಟಿ ಹೊಡೆದ್ರು. ಲಿಡ್ಕರ್ ಮಾಡಿದ್ರು, ಅವ್ರಿಗೊಂದು ಬಜೆಟ್ ಅಂತ ಹೇಳಿದ್ರು. ಅವ್ರು ಇನ್ ಸ್ವಲ್ಪ ಜಾಸ್ತಿ ಕೇಳೋದಕ್ಕೆ 3 ನಿಗಮ ಮಾಡಿದ್ರು. ಅದನ್ನ ಪೌರ ಕಾರ್ಮಿಕರಿಗೆಲ್ಲ ಹೋರಾಟ ಮಾಡಿದ್ರು, ಅದಕ್ಕೊಂದು ನಿಗಮ ಮಾಡಿದ್ರು. ಉದ್ಧಾರ ಆಗಿರೋದು ಇಷ್ಟೆಲ್ಲ ಮಾಡಿದ್ರು ಕೂಡ ಉದ್ಧಾರ ಆಗಿದ್ರು ಆದವ್ರ ಸಂಖ್ಯೆ ಎಷ್ಟು? ದೊಡ್ಡ ಸೊನ್ನೆ, ದೊಡ್ಡ ಸೊನ್ನೆ. ದುಡ್ಡು ಹೊಡೆಯೋದಕ್ಕೆ ಇದು ರಾಜಮಾರ್ಗ ಮಾಡ್ಕೊಬಿಟ್ರು ಈ ನಿಗಮಗಳಿಂದ ಅಷ್ಟೇ. ಅಷ್ಟ್ಬಿಟ್ರೆ ಯಾರನ್ನು ಉದ್ಧಾರ ಮಾಡಲಿಲ್ಲ ಇವರು. ನಾನು ಸೇರಿ SCP TSP ಕಾನೂನಿಗೆ ಹೋರಾಟ ಮಾಡೋದ್ರಲ್ಲಿ ಕೂಡ ನಾನು ಕೂಡ ಪ್ರಮುಖ. ಆಂಧ್ರ ಪ್ರದೇಶಕ್ಕೆ ಹೋಗಿ ಆ ಕಾನೂನಿತ್ತು, SC ST ಜನರ ಆರ್ಥಿಕ ಸಬಲೀಕರಣಕ್ಕಾಗಿ ಆಂಧ್ರದಲ್ಲಿ, ಇಡೀ ಭಾರತ ದೇಶದಲ್ಲಿ ಆಂಧ್ರದಲ್ಲಿ ಮಾತ್ರ ಈ ಕಾನೂನಿತ್ತು. ಆ ಕಾನೂನನ್ನು ತಗೊಂಬಂದವರಲ್ಲಿ ಕೂಡ ನಾನು ಕೂಡ ಒಬ್ಬ. ತಗೊಂಬಂದು ಈ ಸರ್ಕಾರದ ಮೇಲೆ ಒತ್ತಡ ತಂದು SCP TSP ಕಾನೂನನ್ನ 2013ರಲ್ಲಿ ಬೆಳಗಾಂ ಅಧಿವೇಶನದಲ್ಲಿ ಘೋಷಣೆ ಮಾಡಿಸ್ತೀವಿ, ಒಂದು ಕಾಯ್ದೆ ಮಾಡಿಸ್ತೀವಿ. ಏನಂದ್ರೆ ಒಟ್ಟಾರೆ ಏನು ಕರ್ನಾಟಕ ಸರ್ಕಾರದ ಬಜೆಟ್ ಇದೆ ಅದರಲ್ಲಿ ನಮಗೆ 24.1% ಹಣನ ಎತ್ತಿ ನಮ್ಮ ಅಭಿವೃದ್ಧಿಗೆ ಪಕ್ಕಕ್ಕಿಡಬೇಕು ಅಂತ, ನಮ್ಮ ಅಭಿವೃದ್ಧಿಗಾಗೆ ಬಳಸಬೇಕು ಅಂತ. ಆದ್ರೆ ಇವರು ನಮ್ಮ ಅಭಿವೃದ್ಧಿಗೆ ಬಳಸಲಿಲ್ಲ. ನಮ್ಗೆ ಕುರಿ ಲೋನು, ಕೋಳಿ ಲೋನು ಕೊಟ್ಬಿಟ್ಟು ಇವರು ದೊಡ್ಡ ದೊಡ್ಡ ಸಾವಿರಾರು ಕೋಟಿ ರೂಪಾಯಿಗಳನ್ನ ಲೂಟಿ ಹೊಡೆದ್ರು. ಇಲ್ಲಿ ತನಕ ನಮ್ಮ ಹಣವನ್ನ ಡೈವರ್ಟ್ ಮಾಡಿರ್ತಕ್ಕಂಥದ್ದು 13ರಿಂದ 24ನೇ ಇಸ್ವಿವರೆಗೆ 2,41,000 ಕೋಟಿ ರೂಪಾಯಿ. ಎಷ್ಟು?
2 ಲಕ್ಷ.
2,41,000 ಕೋಟಿ. ಒಂದು ಊರಿಗೆ 1 ಕೋಟಿ ಕೊಟ್ಟಿದ್ದ ನಮ್ಮ ಕಾಲೋನಿಗೆ, ಕಾಲೋನಿ ಅಭಿವೃದ್ಧಿ ಆಗ್ಬಿಡ್ತಾ ಇತ್ತು. ನಾವೆಲ್ಲ ಅಮೆರಿಕಾದಲ್ಲಿ ಇದ್ದಂಗೆ ಅಭಿವೃದ್ಧಿ ಆಗ್ಬಿಡ್ತಾ ಇದ್ವಿ, ಹೌದಾ ಇಲ್ಲ? ಎಲ್ಲೋಯ್ತು ಈ ದುಡ್ಡು?
ಸಿದ್ದರಾಮಯ್ಯ ಒಟ್ಟಿಗೆ.
ಎಲ್ಲೋಯ್ತು?
ಸಿದ್ದರಾಮಯ್ಯ ಒಟ್ಟಿಗೆ.
ಏನು ಅಳಿಯಲ್ಲ ಮಗಳ ಗಂಡ, ಬಿಜೆಪಿ ಅವರು ಕಾಂಗ್ರೆಸ್ ಏನು ಅಣ್ಣ ತಮ್ಮಗಳೇ ಒಬ್ರೇ. ಅಳಿಯಲ್ಲ ಮಗಳ ಗಂಡ, ಏನು ವ್ಯತ್ಯಾಸ ಏನಿಲ್ಲ. ಅವನು ಕೈಯಲ್ಲಿ ತಿಂತಾನೆ, ಇವನು ಚಮಚದಲ್ಲಿ ತಿಂತಾನೆ ಅಷ್ಟೇ. ಏನಿಲ್ಲ, ಏನು ವ್ಯತ್ಯಾಸ ಇಲ್ಲ. ಅಳಿಯಲ್ಲ ಮಗಳ ಗಂಡ ಎಲ್ಲ ನಮ್ಮನ್ನ ಯಾರು ಕೂಡ ಉದ್ಧಾರ ಮಾಡಿಲ್ಲ.
ಒಂದು ನಾಣ್ಯದ ಎರಡು ಮುಖಗಳು.
ಆಮೇಲೆ ಅಟ್ಲೀಸ್ಟ್.